ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸುವಂತೆ ಪೂರ್ವಭಾವಿ ಸಭೆಯಲ್ಲಿ ಒಕ್ಕೊರಲಿನ ತೀರ್ಮಾನ ಕೈಗೊಳ್ಳಲಾಯಿತು. ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಕೆ ಎನ್ ಲೋಕೇಶ್ ಮಾತನಾಡಿ, ಮುಖಂಡರ ಸಲಹೆ ಮತ್ತು ಸಹಕಾರದೊಂದಿಗೆ ಕೆಂಪೇಗೌಡರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ತಾಲೂಕು ಮಟ್ಟದ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಿ ತಮ್ಮ ಇಲಾಖೆ ಕೊಟ್ಟಿರುವ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಕೈಜೋಡಿಸಬೇಕು ಎಂದು ಸೂಚನೆ ನೀಡಿದರು.
ಈ ಬಾರಿ ಅಂದರೆ ಇದು ಪ್ರಾರಂಭ ಆಗಿ ಎಂಟು ವರ್ಷ ಎಂಟನೇ ವರ್ಷ ನಡೀತಾ ಇದೆ. ಪ್ರತಿ ವರ್ಷದಂತೆ ಸಾಹೇಬ್ರಿಗೆ ಹೇಳಿದ್ದೀನಿ, ಏನಂದರೆ ತಾಲೂಕ್ ಪಂಚಾಯತಿಯಿಂದ ಬೆಳ್ಳಿ ರಥದಲ್ಲಿ ಕೆಂಪೇಗೌಡರ ಭಾವಚಿತ್ರ ಮೆರವಣಿಗೆ, ಜೊತೆಗೆ ಕಲಾ ಕಲಾ ತಂಡಗಳು, ಜೊತೆಗೆ ಸಮಾಜದ ಗಣ್ಯರನ್ನ ಗುರುತಿಸಿ ಸನ್ಮಾನ ಮಾಡುವಂಥದ್ದು, ಜೊತೆಗೆ ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಟಾಪರ್ಸ್ಗೆ ನಾವು ಅವ್ರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬರ್ತದೆ, ಮತ್ತು ವೇದಿಕೆ ಕಾರ್ಯಕ್ರಮ ಬರ್ತದೆ. ನಾನು ಯು ಅವ್ರಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಪಿ ಡಿ ಒ ಮತ್ತು ಸೆಕ್ರೆಟರಿಗಳ ಮುಖಾಂತರ ಎಲ್ಲ ಪಂಚಾಯಿತಿ ವ್ಯಾಪ್ತಿಲಿ ಎಲ್ಲ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರನ್ನು ಕೂಡ ಇದು ತಾಲೂಕು ಮಟ್ಟದ್ದು ಅಲ್ಲಿ ಏನೋ ಪಂಚಾಯತಿಲಿ ಮುಗಿಸಿ ಅವತ್ತು ಎಲ್ಲರೂ ಇಲ್ಲಿಗೆ ಬರುವಂಗೆ ಮಾಡಬೇಕು. ಜೊತೆಗೆ ಸಿ ಡಿ ಪಿ ಅವರು ಎಲ್ಲ ಅಂಗನವಾಡಿ ಅಪೂರ್ಣ ಕುಟುಂಬ ಮೇಳ ಇರ್ತದಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲರನ್ನೂ ಇಲ್ಲಿಗೆ ಕರಿಬೇಕು. ಜೊತೆಗೆ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಇದರಲ್ಲಿ ನಮ್ಮ ಚೌಡಪ್ಪ ಅವ್ರು ಹೇಳ್ದಂಗೆ ಯಾವುದೇ ಪಕ್ಷಾತೀತವಾಗಲ್ಲ, ಯಾವುದೇ ಜಾತ್ಯತೀತವಾಗೂ ಅಲ್ಲ, ಮೀರಿ ಯಾವುದಕ್ಕೆ ಸೀಮಿತ ಆಗ್ದೇ ಮಾಡಬೇಕು. ಜೊತೆಗೆ ಅಧಿಕಾರಿಗಳು ಕೂಡ ಸುಮ್ಮನೆ ಅಸಡ್ಡೆ ತೋರಿಸೋದು ಅಥವಾ ಶಿಷ್ಟಾಚಾರಕ್ಕೋ ಕಾಟಾಚಾರಕ್ಕೋ ಮಾಡ್ದೇ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತೇನು ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗ ವಿಶೇಷವಾಗಿ ಈ ಬಾರಿ ಹೆಚ್ಚಿನ ಅನುದಾನ ಮತ್ತು ಆಸಕ್ತಿ ಎರಡನ್ನೂ ಕೂಡ ವಹಿಸಿದ್ದಾರೆ. ಅದರಿಂದ ಹೆಚ್ಚಿನ ಆಫೀಸರ್ಸ್ಗಳು ಸುಮ್ಮನೆ ಅವ್ರ ಅಸಿಸ್ಟೆಂಟ್ ಕಳಿಸೋದು, ಈಗ ಚೀಫ್ ಆಫೀಸರ್ನೇ ಕಾಣ್ತಾ ಇಲ್ಲ, ಬಿ ಅವರು ಬಂದರು ಹೋದರು, ಈಗ ಬೇರೆಯವ್ರು ಬಂದರು, ಇದು ಆಗಬಾರ್ದು. ಕಡ್ಡಾಯವಾಗಿ ಸರ್ ಎಲ್ಲ ಆಫೀಸರ್ಸು ಮತ್ತು ಏನು ನಿಮ್ಮ ಸ್ಟಾಫ್ ಇದೆ ಎಲ್ಲ ಇರುವಂಗೆ ಆದೇಶ ಮಾಡಬೇಕು ಸರ್. ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ತಾವೆಲ್ಲರೂ ಸಹಕಾರ ಮೇಯ್ನು, ಯಾಕೆಂದರೆ ಜನಗಳ ಸೇರಿದೇ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲ್ಲ ಅಂತ ಹೇಳ್ತಾ ಹೆಚ್ಚಿನ ರೀತಿ ತಮ್ಮ ಸಹಕಾರ ಇರಲಿ. ಮುಂದೆ ನಾವು ತಹಸೀಲ್ದಾರ್ ಸಾಹೇಬರು, ಈಗ ತಹಸೀಲ್ದಾರ್ ಸಾಹೇಬರು ಎಮ್ ಎಲ್ ಎ ಜೊತೆ ಮಾತಾಡಿದ ರೂಪುರೇಷೆ ಈಗ ಏನಾಯಿತು ಚರ್ಚೆ ಅಂತ ಅವ್ರು ಹೇಳ್ತಾರೆ. ಅದಾದಮೇಲೆ ನಾವು ಕೂಡ ತಹಸೀಲ್ದಾರ್ ಸಾಹೇಬ್ರ ಜೊತೆ ಯಾವಾಗಲೂ ಅವ್ರ ಸಂಪರ್ಕದಲ್ಲಿ ಇರ್ತೀವಿ. ಅವ್ರಿಗೆ ನಾವು ಸಂಪೂರ್ಣ ಸಹಕಾರ ಕೊಡೋಣ, ಈ ಜಯಂತಿ ಯಶಸ್ವಿ ಮಾಡೋಣ ಅಂತ ಈ ಮೂಲಕ ಎಲ್ಲರಿಗೂ ತಿಳಿಸ್ತೀನಿ.
ತಹಸೀಲ್ದಾರ್ ಅವರಿದ್ದಾರೆ, ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರಿದ್ದಾರೆ, ಮತ್ತೆ ಎಲ್ಲ ಪದಾಧಿಕಾರಿಗಳು ಮತ್ತೆ ಎಲ್ಲ ಅಧಿಕಾರಿಗಳು ಸಹ ಇದ್ದಾರೆ. ಏನಪ್ಪ ಅಂದ್ರೆ ಒಂದು ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ತಾಲೂಕು ಆಡಳಿತನ ನಾನು ಕೇಳ್ತೇನೆ.
ಕೂಡ ಕೆಂಪೇಗೌಡ ಜಯಂತಿ ಅದ್ದೂರಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ತಾಲೂಕು ಪಂಚಾಯತಿಯಿಂದ ಮೆರವಣಿಗೆ ಮುಖಾಂತರ ಮತ್ತೆ ಆ, ದೊಡ್ಡ ಮಟ್ಟದಲ್ಲಿ ಎಲ್ಲ ವರ್ಗದ ಜನ ಸೇರಿ, ಇವರು ಒಂದು ಜನಕ್ಕೆ ಸೀಮಿತ ಅಲ್ಲ, ಪ್ರತಿಯೊಬ್ಬರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ವರ್ಷ ವರ್ಷ, ಹೋದ ವರ್ಷ ಕೂಡ ನಾವು ತುಂಬಾ ಅದ್ದೂರಿಯಾಗಿ ಎತ್ತಿನ ಗಾಡಿ ಆಗ್ಬೋದು, ಮತ್ತೆ ದನಗಳನ್ನ ಕಟ್ಸ್ಕೊಂಡು ಮತ್ತೆ ಮೆರವಣಿಗೆ ಮುಖಾಂತರ ಪೂಜಾ ಕುಣಿತ, ವೀರಗಾಸ ಮತ್ತೆ ಎಲ್ಲನೂ ಕೂಡ ಹಾಕೊಂಡು ತುಂಬಾ ಹೋಗಿದೆ. ಈ ಸರಿನೂ ಕೂಡ ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಮೆರವಣಿಗೆ ಮುಖಾಂತರ ಅದನ್ನ ಕಾರ್ಯಕ್ರಮನ ನೆರವೇರಿಸ್ಕೊಡ್ಬೇಕು ಅಂತ ಎಲ್ಲ ದಂಡಾಧಿಕಾರಿಗಳು ನಾನು ಹೇಳಕ್ಕೆ ಇಷ್ಟ.
ಜೂನ್ ಇಪ್ಪತ್ತಾರರಂದು ತಾಲೂಕು ಪಂಚಾಯಿತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದವರೆಗೆ ಜಾನಪದ ಕಲಾಮೇಳದೊಂದಿಗೆ ಕೆಂಪೇಗೌಡರ ಭಾವಚಿತ್ರ ಮೆರವಣಿಗೆ ನಡೆಯಲಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿರುವ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಅವರು ವಹಿಸಲಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರನ್ನು ಅಭಿನಂದಿಸುವುದರ ಜೊತೆಗೆ ಕೆಂಪೇಗೌಡರ ಸಾಧನೆಯ ಬಗ್ಗೆ ವಿಶೇಷ ಉಪನ್ಯಾಸ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಬೆಳ್ಳಿ ರಥದಲ್ಲಿ ಪೂಜಾ ಕೋಣೆಯಿಂದ ಮೆರವಣಿಗೆ ಮಾಡಿಕೊಂಡು ಆಮೇಲೆ ಅಂಬೇಡ್ಕರ್ ಭವನಲ್ಲಿ ಕಾರ್ಯಕ್ರಮ ಮಾಡಿ ಪ್ರತಿಭಾ ಪುರಸ್ಕಾರ ಸನ್ಮಾನ ಎಲ್ಲ ಮಾಡಿ ಊಟನೂ ಲಂಚು ಅರೇಂಜ್ ಮಾಡಿಸಿದ್ರು, ಆ ಥರ ಇತ್ತು. ಸೊ ಹಾಗಾಗಿ ಇದರಲ್ಲಿ ಏನಾದ್ರು ಚೇಂಜಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಥವಾ ಹೆಂಗೆ ಅಂತ ನೀವು ಹೇಳಬೇಕು. ಯಾಕಂದರೆ ಈಗ ಇಪ್ಪತ್ನಾಲ್ಕನೇ ತಾರೀಕು ಜನಸ್ಪಂದನ ಕಾರ್ಯಕ್ರಮನೂ ಇರುತ್ತೆ. ಸೊ ಹಾಗಾಗಿ ನಮ್ಮ ಅಧಿಕಾರಿಗಳಿರಲಿ ಅಥವಾ ಲೀಡರ್ಸ್ಗಳು ನೀವು, ಯಾಕಂದರೆ ಈಗ ಮೇಜರ್ ಇಂಪಾರ್ಟೆಂಟ್ ಏನಂದರೆ ನಾವು ದೊಡ್ಡ ಲೆವೆಲ್ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಜನಗಳು ಇಂಪಾರ್ಟೆಂಟು, ಇಲ್ಲಾಂದರೆ ಕಾರ್ಯಕ್ರಮ ಸಕ್ಸಸ್ ಆಗಲ್ಲ. ಸೊ ಹಾಗಾಗಿ ನಾವು ನಮ್ಮ C D P O madam ಮತ್ತು ಇ ಒ ಅವರೆಲ್ಲ ಪಿ ಡಿ ಒ ಅವ್ರಿಗೆ, ಆಮೇಲೆ ನಾವು ವಿ ಎಸ್ಗಳಿಗೆಲ್ಲ ಹೇಳಿ ಲೋ ಲೆವೆಲಲ್ಲಿ ಪ್ರಚಾರ ಮಾಡಿಸ್ತೀವಿ ಗ್ರಾಮ ಪಂಚಾಯತಿ ಲೆವೆಲಲ್ಲಿ. ಬಟ್ ನೀವು ಅದಕ್ಕಿಂತ ವೆರಿ ಇಂಪಾರ್ಟೆಂಟ್ ಅಂದರೆ ಎಲ್ಲ ಸಮಾಜದ ಜನರು, ಮುಖಂಡರು, ಸಂಘ ಸಂಸ್ಥೆಗಳೆಲ್ಲ ಸೇರಿ ಇದಕ್ಕೆ ಜನಗಳು ಕರೆಸಿದ್ರೆ ನಾವು ಒಂದು ದೊಡ್ಡ ಲೆವೆಲಲ್ಲಿ ಮಾಡಿ ಸಕ್ಸಸ್ಫುಲ್ಲಾಗಿ ಮಾಡ್ಬೋದು ಅಂತ ನನ್ನ ಒಪಿನಿಯನ್.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಮತಾ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಹಾಜರಿದ್ದರು.